ಮೊದಲ ನಮಸ್ಕಾರ, ನಾನು ರಘು ಜಾಣಗೆರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಾಧ್ಯಕ್ಷ. ಆ ತಮ್ಮೆಲ್ಲರಿಗೂ ಒಂದು ವಿಚಾರವನ್ನ ತಿಳಿಸ್ಬೇಕಾಗಿತ್ತು ಅಂತ ಹೇಳಿ ನಾನು ಇವತ್ತು ಲೈವ್ ಬಂದಿದ್ದೀನಿ. ಆ ನವೆಂಬರ್ ತಿಂಗಳು ಎಲ್ಲರೂ ಕನ್ನಡ ರಾಜ್ಯೋತ್ಸವದ ಸಂಭ್ರಮಾಚರಣೆಯಲ್ಲಿ ನಾವಿದ್ದೀವಿ. ಹಲವಾರು ಜನರು ಈಗಾಗಲೇ ಸಂಭ್ರಮಾಚರಣೆಯನ್ನ ಸಂಭ್ರಮವನ್ನ ಮುಗಿಸಿದೀವಿ. ಆದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ವರ್ಷದ ಏನು ಕನ್ನಡ ಕನ್ನಡ ರಾಜ್ಯೋತ್ಸವ ಇದೆ ನವೆಂಬರ್ ತಿಂಗಳು, ಆ ಇದನ್ನ ಒಂದು ಕನ್ನಡಿಗರ ಆ ಕಲ್ಯಾಣಕ್ಕಾಗಿ ಆ ರಾಜ್ಯ ಸರ್ಕಾರ ಮಾಡ್ಬೇಕಾಗಿರುವಂತಹ ಕೆಲಸ ಕಾರ್ಯಗಳನ್ನ ಸರ್ಕಾರಕ್ಕೆ ನೆನಪಿಸುವಂತಹ ಆ ಒಂದು ಕೆಲಸವನ್ನ ಕೆಲಸದಲ್ಲಿ ತೊಡ್ಕೊಂಡಿತ್ತು. ಆ ಹಿನ್ನೆಲೆಯಲ್ಲಿ ರಾಜ್ಯದ ಹಲವಾರು ಕನ್ನಡ ಪರ ಸಾಮಾಜಿಕ ಹೋರಾಟಗಾರರ ಜೊತೆ ಸೇರಿ, ಲೇಖಕರು, ಚಿಂತಕರು, ಸಾಹಿತಿಗಳೆಲ್ಲ ಎಲ್ಲರ ಜೊತೆ ಸೇರಿ ಜೊತೆ ಸೇರಿ ಕನ್ನಡಿಗ, ಕರ್ನಾಟಕ ಮತ್ತೆ ಕನ್ನಡದ ವಿಚಾರವಾಗಿ ಆ ಸರ್ಕಾರ ಯಾವೆಲ್ಲ ಆ ನೀತಿಗಳನ್ನ, ಯೋಜನೆಗಳನ್ನ ರೂಪಿಸಬೇಕು ಅನ್ನೋ ವಿಚಾರವಾಗಿ ಸರಣಿ ಸಭೆಗಳನ್ನ, ಸಮಾಲೋಚನಾ ಸಭೆಗಳನ್ನ ನಡೆಸಿ ಆ ಎಲ್ಲ ರಾಜ್ಯದ ಆ ಪ್ರಮುಖ ಹೋರಾಟಗಾರರು ಅವತ್ತು ಕೊಟ್ಟಂತಹ ಸಲಹೆ ಮೇರೆಗೆ ಸರ್ಕಾರ ಆ ಒಟ್ಟು ಹನ್ನೆರಡು ಹಕ್ಕೊತ್ತಾಯಗಳನ್ನ ಸರ್ಕಾರ ಕನ್ನಡಿಗರ ಹಕ್ಕೊತ್ತಾಯಗಳನ್ನ ಮಾಡ್ಬೇಕು ಅಂತ ಹೇಳಿ ಆಗ್ರಹಿಸಿ ಸರ್ಕಾರಕ್ಕೆ ನಾವು ಮನವಿಯನ್ನ ಮಾಡಿದ್ವಿ. ಆ ಖುದ್ದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ, ಆ ನೀವು ಕನ್ನಡಿಗರ ಪರವಾದಂತಹ ಇಂತಹ ನೀತಿ ಆ ಯೋಜನೆಗಳನ್ನ ನೀವು ರೂಪಿಸ್ಬೇಕು, ಆ ಮುಖಾಂತರ ನೀವು ಏನು ಇವತ್ತು ಕರ್ನಾಟಕ ಏಕೀಕರಣಗೊಂಡು ಎಪ್ಪತ್ತನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ವಿ, ಇಂತಹ ಸುಸಂದರ್ಭದಲ್ಲಿ ನೀವು ರಾಜ್ಯದ ಆ ಜನರ ಒಂದು ಋಣ ತೀರಿಸತಕ್ಕಂತ ಕೆಲಸವನ್ನ ನೀವು ಇವತ್ತು ಮಾಡ್ಬೇಕು, ಆ ನಿಟ್ಟಿನಲ್ಲಿ ನೀವು ಕಾರ್ಯಪ್ರವೃತ್ತರಾಗ್ಬೇಕು ಅಂತ ಹೇಳಿ ಖುದ್ದು ನಮ್ಮ ಆ ತಂಡ ಏನು ಒಂದು ಪಕ್ಷಾತೀತವಾಗಿ ಆ ನಾವು ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ವಿ. ಆ ಆ ವಿಚಾರದಲ್ಲಿ ಭಾಗವಹಿಸಿದಂತಹ ನಾನಾ ತ ನಾನಾ ಸಂಘಟನೆಗಳು ಮತ್ತೆ ಮುಖಂಡರುಗಳೆಲ್ಲ ಸೇರಿ ನಾವು ಜಾಣಗೆರೆ ವೆಂಕಟರಾಮಯ್ಯ ಅವರ ನೇತೃತ್ವದಲ್ಲಿ ಆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವರಿಗೆ ಮನವಿ ಕೊಟ್ಟು ಬಂದಿದ್ವಿ, ನೀವು ಕನ್ನಡಿಗರ ಹಕ್ಕೊತ್ತಾಯಗಳನ್ನ ಜಾರಿಗೊಳಿಸ್ಬೇಕಂತ ಹೇಳಿ. ನಮ್ಗೊಂದಷ್ಟು ನಿರೀಕ್ಷೆ ಇತ್ತು, ಸಿದ್ದರಾಮಯ್ಯನವರು ಆ ಕನ್ನಡದ ವಿಚಾರವಾಗಿ ಆ ಒಂದಷ್ಟು ಬಲವಾದ ತೀರ್ಮಾನಗಳನ್ನ ತೆಗೆದುಕೊತಾರೆ, ಯಾವುದೇ ಒತ್ತಡಗಳಿದ್ರೂ ಕೂಡ ಅದಕ್ಕೆ ಮಣಿಯದೆ ಒಂದು ತೀರ್ಮಾನಕ್ಕೆ ಅವರು ಬರ್ತಾರೆ, ಕನ್ನಡಿಗರ ಹಿತವನ್ನ ಕಾಪಾಡ್ತಾರೆ ಅನ್ನುವಂತಹ ಆ ಒಂದು ವಿಶ್ವಾಸದಲ್ಲಿ ನಾವಿದ್ವಿ. ಆದ್ರೆ ಇದು ಬಹಳ ನಮ್ಗೆಲ್ರಿಗೂ ಆ ನಿರಾಸೆ ಆಯ್ತು. ಆ ನವೆಂಬರ್ ಒಂದನೇ ತಾರೀಕು ನಾವು ಕೇಳಿದಂತಹ ಹಲವಾರು ಹಕ್ಕೊತ್ತಾಯಗಳಲ್ಲಿ, ಸುಮಾರು ಹನ್ನೆರಡು ಹಕ್ಕೊತ್ತಾಯಗಳಲ್ಲಿ ಕೆಲವೊಂದು ಹಕ್ಕೊತ್ತಾಯಗಳನ್ನಾದ್ರೂ ಸಿದ್ದರಾಮಯ್ಯನವರು ನವೆಂಬರ್ ಒಂದನೇ ತಾರೀಕು ರಾಜ್ಯೋತ್ಸವದ ಭಾಷಣದಲ್ಲಿ ಘೋಷಣೆ ಮಾಡ್ತಾರೆ ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿ ನಾವು ವಿಶ್ವಾಸದಲ್ಲಿ ಇದ್ವಿ. ಆದ್ರೆ ಅವರು ನಿಜಕ್ಕೂ ನಮ್ಮೆಲ್ಲ ಕನ್ನಡಿಗರಿಗೆ ನಿರಾಶೆಯನ್ನ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಆ ದ್ವಿಭಾಷಾ ನೀತಿ ಅನ್ನ ಜಾರಿ ಮಾಡ್ತಾರೆ, ಮಾಡಿದ್ದಾರೆ, ಅದನ್ನ ಘೋಷಣೆ ಮಾಡ್ತಾರೆ ಅನ್ನುವಂತಹ ಒಂದು ವಿಶ್ವಾಸ ನಮ್ಗಿತ್ತು. ಆದ್ರೆ ಅದನ್ನೂ ಕೂಡ ಅವರು ಘೋಷಣೆ ಮಾಡ್ಲಿಲ್ಲ. ಆ ಏನು ಒಂದ್ ರೀತಿಯ ಆರಿಕೆಯ ಉತ್ತರವನ್ನ ಆ ತುಂಬಾ ಬುದ್ಧಿವಂತಿಕೆಯ ಆ ಒಂದು ಮಾತನ್ನ ಹೇಳಿ ಅವರು ಅದನ್ನ ಆ ಕನ್ನಡಿಗರಿಗೆ ಒಂದ್ ರೀತಿನಲ್ಲಿ ಆ ಏನು ಆ ನೆಲೆಗೆ ರುಚಿನ ಒರೆಸುವಂತ ಕೆಲಸವನ್ನ ಅಷ್ಟೇ ಅವರು ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನು ಇವತ್ತು ಕನ್ನಡಿಗರನ್ನೆಲ್ಲ ಕನ್ನಡ ಹೋರಾಟಗಾರರು ಸೇರಿದಾಗೆ ನಾನಾ ಆ ಕನ್ನಡಿಗರ ಸಾಹಿತಿಗಳು, ಲೇಖಕರು, ಚಿಂತಕರು ಇವರೆಲ್ಲರನ್ನೂ ಸೇರಿಸಿ ಆ ಈ ಕೆಲಸವನ್ನ ಪ್ರಾರಂಭ ಮಾಡಿತ್ತು. ಇದನ್ನ ಮುಂದುವರಿಸು ಮುಂದುವರಿಸಿ ಮುಂದುವರಿದ ಭಾಗವಾಗಿ ಆ ಇದೇ ತಿಂಗಳು ಇದೇ ತಿಂಗಳು ಹದಿನೈದನೇ ತಾರೀಕಿನಂದು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಬೃಹತ್ ಕನ್ನಡಿಗರ ಸಮಾವೇಶವನ್ನ ಮಾಡಬೇಕು. ಆ ಮುಖಾಂತರ ಈಗ ಬಹುಶಃ ಸಿದ್ದರಾಮಯ್ಯನವರಿಗೆ ಏನಾಗಿ ಏನಾಗಿರ್ಬೋದು ಅಂತ ಅಂದ್ರೆ, ಇವತ್ತು ಕನ್ನಡ ಪರವಾಗಿ ಯಾವುದೇ ದೊಡ್ಡ ಹೋರಾಟಗಳು ನಡೀತಾ ಇಲ್ಲ. ಕನ್ನಡಿಗರು ಏನ್ ನಾವೆಲ್ರೂ ನಮ್ಮ ಏನು ನಮ್ಗೆ ಆಗ್ಬೇಕಾಗಿದೆ, ಆ ನೀವು ನಮ್ ಕೆಲ್ಸಗಳು ಏನಿದಾವೆ ಅಂತ ನೆನಪಿಸ್ತಕ್ಕಂತ ಮತ್ತೆ ಅದನ್ನ ಮಾಡಿಸ್ಕೊಳ್ಳೋದಕ್ಕೆ ಶಕ್ತಿವಂತರಾಗಿದ್ದಾರೆ ಕನ್ನಡಿಗರು ಅನ್ನುವಂತದನ್ನ ನಾವು ತೋರಿಸುವಂತ ಕೆಲಸವನ್ನ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಸರ್ಕಾರಕ್ಕೆ ಮಾಡಿಲ್ಲ. ಅದು ಅದು ಸಿದ್ದರಾಮಯ್ಯನವ್ರ ಸರ್ಕಾರ ಆಗಿರ್ಬೋದು ಅಥವಾ ಬೇರೆ ಇನ್ಯಾವುದೋ ಆ ಪಕ್ಷ ಸರ್ಕಾರ ಬಂದಾಗ್ಲೂ ಕೂಡ ನಾವು ಕನ್ನಡಿಗರು, ಈ ರಾಜ್ಯದಲ್ಲಿ ಸಾರ್ವಭೌಮರಾಗಿರ್ತಕ್ಕಂಥ ನಾವು ಕನ್ನಡಿಗರು ನಮ್ಮ ಹಿತವನ್ನ ಕಾಪಾಡ್ತಕ್ಕಂತ.